ನಮ್ಮ ತಂದೆಯವರ ಜೀವನ ಚರಿತ್ರೆಯನ್ನ ಒಂದು ಒನ್ ಅವರನ್ನು ಒನ್ ಅವರಲ್ಲಿ ಹೇಳಿದಾಗ ಆ ಕ್ಷಣದಲ್ಲಿ ನನಗೆ ನಮ್ಮ ತಂದೆನೇ ಬಂದ್ರೇನೋ, ಅವ್ರನ್ನ ನೋಡಿದ್ನೇನೋ ಅನ್ನಿಸ್ತು. ಯೂನಿವರ್ಸಿಟಿಯಲ್ಲಿ ಆ ಪುಸ್ತಕನ ಮಕ್ಕಳಿಗೆ ಓದೋಕ್ಕೆ ಇಟ್ಟರೆ ನಿಜವಾಗ್ಲೂ ಸಾಕಷ್ಟು ಒಂದು ನಾಲೆಜ್ನ ಅವ್ರ ಬಗ್ಗೆ ಗ್ರಹಿಸ್ಕೊಳ್ಬೋದು ಅಂತ ನನಗನ್ಸುತ್ತೆ.
ನಮ್ಮ ಕನ್ನಡ ರಂಗಭೂಮಿಯನ್ನು, ಚಿತ್ರರಂಗವನ್ನು ಆಳದಂಥ ಮಹಾನ್ ಕಲಾವಿದರು. ಅವರ ಒಂದು ಜನ್ಮ ಶತಾಬ್ದಿಯನ್ನು ಇಡೀ ರಾಜ್ಯಾದ್ಯಂತ ಆಚರಿಸಬೇಕು ಅನ್ನೋದು ನಮ್ಮ ಮಹದಾಸೆ.
ಹೌದು, ಅದು ಇದು ಮೊದಲನೇ ಸರ್ತಿ ಅಲ್ಲ. ನನಗೆ ಎಷ್ಟೇ ವರ್ಷಗಳಾದ್ರೂ ತಂದೆ ತಂದೆನೇ. ಅವರು ಇಲ್ಲ ಅನ್ನೋದು ನನಗೆ ಇವತ್ತು ಅನ್ಸಿದ್ದೇನು ಅಂದರೆ, ಅವರು ಬದುಕಿದ್ದಾಗ ಅವರನ್ನು ಸಂಭ್ರಮಿಸಿದ್ದಕ್ಕಿಂತ ಅವ್ರು ಹೋದ ನಂತರನೇ ನಾವು ಅವರನ್ನು ಒಂಥರ ಸಂಭ್ರಮಿಸಿದ್ದು ಅಥವಾ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಿಸಿದಿರ್ಬೋದು, ಅದೇ ಹೆಚ್ಚಾಯಿತು. ಅದನ್ನೆಲ್ಲ ನೆನೆಸ್ಕೊಂಡಾಗ ಒಂದು ಕ್ಷಣ ಆ ಭಾವುಕತೆ ಬಂದೇ ಬರುತ್ತೆ, ಅದು ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ. ಬಟ್ ಈ ಸಚಿವಾಲಯ, ಕರ್ನಾಟಕ ಸರ್ಕಾರ ಸಚಿವಾಲಯ ಕ್ಲಬ್ನವರು ತುಂಬ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಮಾಡಿದ್ರು. ನಾನು ಸುಮಾರು ಕಾರ್ಯಕ್ರಮಗಳನ್ನು ಅಟೆಂಡ್ ಮಾಡಿದ್ದೀನಿ. ಅವರವರೇ ಆದ ಒಂದು ಭಾವುಕತೆಯಲ್ಲಿ ಅವರೇ ಭಾವನೆಗಳನ್ನು ಒಂದು ವ್ಯಕ್ತಪಡಿಸ್ತಾರೆ. ಆದರೆ ಇವತ್ತು ಒಂದು ಬೇರೆನೇ ಒಂದು ಒಂದು ತೆರೆ ಮೇಲೆ ಬಿಚ್ಚಿಡೋದು ಅಂತಾರಲ್ಲ, ಸಿನಿಮಾ ನೋಡ್ದಂಗೆ ನಮ್ಮ ತಂದೆಯವರ ಜೀವನ ಚರಿತ್ರೆಯನ್ನ ಒಂದು ಒನ್ ಅವರನ್ನು ಒನ್ ಅವರಲ್ಲಿ ಹೇಳಿದಾಗ ತುಂಬ ಮನಸ್ಸಿಗೆ ಒಂದು ಆ ಫೀಲ್ ಇದೆಯಲ್ಲ, ಆ ಕ್ಷಣದಲ್ಲಿ ನನಗೆ ನಮ್ಮ ತಂದೆನೇ ಬಂದ್ರೇನೋ, ಅವ್ರನ್ನ ನೋಡ್ದೇನೋ ಅನ್ನಿಸ್ತು. ಸೊ ಈ ಥರ ಒಂದು ಐಡಿಯಾ ಮಾಡಿದವರು ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅವರಿಗೆ. ಇದು ಒಂದು ನಮಗೆ ಒಂದು ಓಪನಿಂಗ್ ಅಂತ ಹೇಳಬೇಕು. ಈ ಥರದ್ದು ಸಾಕಷ್ಟು ಈ ಥರ ಐಡಿಯಾಸ್ ಇಟ್ಕೊಂಡು ನಾವು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ಬೋದು. ನಮ್ಮ ಅರವಿಂದ್ ಅವ್ರು ಹೇಳಿದಾಗೆ ಅಧ್ಯಯನ ಆಗಬೇಕು, ಅವ್ರದ್ದೊಂದು ಪಠ್ಯಪುಸ್ತಕ ಬಿಡುಗಡೆ ಆಗಬೇಕು. ಅದು ನಮ್ಮ ಒಂದು ಯೂನಿವರ್ಸಿಟಿಯಲ್ಲಿ ಆ ಪುಸ್ತಕನ ಮಕ್ಕಳಿಗೆ ಓದೋಕ್ಕೆ ಇಟ್ಟರೆ ನಿಜವಾಗ್ಲೂ ಸಾಕಷ್ಟು ಒಂದು ನಾಲೆಜ್ನ ಅವ್ರ ಬಗ್ಗೆ ಗ್ರಹಿಸ್ಕೊಳ್ಬೋದು ಅಂತ ನನಗನ್ಸುತ್ತೆ. ನಮ್ಮ ಹತ್ರ ಇದ್ದಿದ್ದು ಪ್ರೊಫೆಸರ್ ಹುಚ್ಚುರಾಯ ಒಂದೇ. ಅದನ್ನು ಆಮೇಲೆ ಅದು ಇಟ್ಕೊಳ್ಳೋಕ್ಕಾಗಲ್ಲ, ನೆಗೆಟಿವ್ ನೆಗೆಟಿವ್ ಕಾಲ ಅಲ್ವಾ ಅದು, ಅದೆಲ್ಲ ಹೊಟ್ಟೋಗ್ಬಿಡತ್ತೆ ಅಂತ ಹೇಳ್ಬಿಟ್ಟು ನಾವು ಕೊಟ್ಬಿಟ್ವಿ. ಬಟ್ ಆ ಯಾರು ಕೊಂಡ್ಕೊಂಡಿರ್ತಾರೋ, ಯಾರ ಹತ್ರ ರೈಟ್ಸ್ ಇರುತ್ತೋ ಅವರು ದೊಡ್ಡ ಮನಸ್ಸು ಮಾಡಿ ಆ ಚಿತ್ರಗಳನ್ನು ನಮಗೆ ಕೊಟ್ಟರೆ ಖಂಡಿತ ಅದನ್ನು ರೀ ರಿಲೀಸ್ ಮಾಡ್ಬೋದು. ಆದರೆ ಇದಕ್ಕೆಲ್ಲರ ಪ್ರೋತ್ಸಾಹ ಬೇಕು. ಅವರೇನಾದರೂ ಮನಸ್ಸು ಮಾಡಿದ್ರೆ ಈ ಒಂದು ಒಳ್ಳೆಯ ಕೆಲಸ ಆಗುತ್ತೆ. ಮತ್ತು ಇಂದಿನ ಪೀಳಿಗೆಗೆ narasimharaju ಬಗ್ಗೆ, ರಾಜ್ಕುಮಾರ್ ಅವ್ರ ಬಗ್ಗೆ ಸಾಕಷ್ಟು ಗೊತ್ತಿದೆ. ಅವರಿಬ್ಬರ ಕಾಂಬಿನೇಷನ್ ಹೆಂಗಿತ್ತು, ಎಂಥ ಚಿತ್ರಗಳು ಬರ್ತಿದ್ವು, ಯಾವ ರೀತಿಯಾದ ಮೆಸೇಜ್ ಇತ್ತು, ಹಿಸ್ಟಾರಿಕಲ್ ಸಿನಿಮಾ ಇರ್ಬೋದು. ಆಮೇಲೆ ನಾನು ಹೇಳೋದು ಅವಾಗಲೇ ಸೈನ್ಸ್ ಫಿಕ್ಷನ್ ಸಿನಿಮಾಗಳು, ನಮ್ಮ ಇದು ಮಕ್ಕಳ ರಾಜ್ಯ ಮತ್ತು ಜಾಕ್ಪಾಟ್ ಅಂದರೆ ಬಾಂಡ್ ಸಿನಿಮಾಗಳನ್ನು ನಾವು ಬಾಂಡ್ ಸಿನಿಮಾನ ನಾವು ಇಂಗ್ಲೀಷ್ನಲ್ಲಿ ನೋಡಿ ಎಷ್ಟು ಆನಂದ ಪಡ್ತೀವಿ, ಅದೇ ಥರದ ಸಿನಿಮಾಗಳನ್ನು ನಾವು ನಾಲ್ಕು ಸಿನಿಮಾ ಕನ್ನಡದಲ್ಲಿ ಕೊಡುಗೆ ಕೊಟ್ಟಿದ್ದೀವಿ. ಆಪರೇಷನ್ ಜಾಕ್ಪಾಟ್, ಗೋವಾದಲ್ಲಿ C I D nine nine and ಜೇಡರ ಬಲೆ, ಆಮೇಲೆ ಧೂಮಕೇತು, ಹೀಗೆ ಆಗಲೇ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಅದನ್ನು ಈಗಿನ ಪೀಳಿಗೆಯವ್ರು ನೋಡಿದ್ರೆ ನಾವು ಹಿಂದೆನೇ ಅಂಥ ಸಿನಿಮಾಗಳು ಮಾಡಿದ್ವಿ ಅನ್ನೋದು ಅವ್ರಿಗೆ ಗೊತ್ತಾಗತ್ತೆ. ಸೊ I think ಆ ಸಿನಿಮಾಗಳು ರೀ ರಿಲೀಸ್ ಆದರೆ ತುಂಬ ಒಳ್ಳೆಯ ಒಂದು ಇನ್ಫಾರ್ಮೇಷನ್ನು ಸಿಗುತ್ತೆ. ನಮ್ಮ ಈ ಒಂದು ಇಂಡಸ್ಟ್ರಿ ಇಷ್ಟರ ಮಟ್ಟಿಗೆ ಕನ್ನಡ ಒಂದು ಚಿತ್ರರಂಗ ಬೆಳೆದಿದೆ ಅನ್ನೋದು ಅಲ್ಲಿಂದಾನೇ ಮೂಲ ಅನ್ನೋದು ಮಕ್ಕಳಿಗೆ ಗೊತ್ತಾಗತ್ತೆ.
narasimharaju ಅವರು ಸುಮಾರು ಐದು ದಶಕಗಳ ಕಾಲ ನಮ್ಮ ಕನ್ನಡ ರಂಗಭೂಮಿಯನ್ನು, ಚಿತ್ರರಂಗವನ್ನು ಆಳದಂಥ ಮಹಾನ್ ಕಲಾವಿದರು. ಅವರ ಒಂದು ಜನ್ಮ ಶತಾಬ್ದಿಯನ್ನು ಇಡೀ ರಾಜ್ಯಾದ್ಯಂತ ಆಚರಿಸಬೇಕು ಅನ್ನೋದು ನಮ್ಮ ಮಹದಾಸೆ. ಸೊ ಆ ನಿಟ್ಟಿನಲ್ಲಿ ನಮ್ಮದು ಒಂದು ಪುಟ್ಟ ವೇದಿಕೆ, ನಾವೆಲ್ಲರ ನಾವು ಪದಾಧಿಕಾರಿಗಳನ್ನೇ ಹೆಚ್ಚಾಗಿ ಅವರ ಅಭಿಮಾನಿಗಳು. ಸೊ ನಮ್ಮ ಪ್ರಮುಖ ಉದ್ದೇಶ ಈ ಕಾರ್ಯಕ್ರಮದ ಏನಂದರೆ, ಮುಂದಿನ ತಲೆಮಾರಿಗೆ ನಾವು narasimharaju ಅವರನ್ನ ಕೊಂಡೊಯ್ಬೇಕು ಅನ್ನುವಂಥದ್ದು. ಆ ಆ ನಿಟ್ಟಿನಲ್ಲಿ ನಾವೊಂದು ಪುಟ್ಟ ಒಂದು ಪ್ರಯತ್ನವನ್ನು ಮಾಡಿದ್ದೀವಿ. ಇದನ್ನು ಸರ್ಕಾರ ಅಥವಾ ಇನ್ನು ಸಂಘ ಸಂಸ್ಥೆಗಳು ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಾನು ನಿಮ್ಮ ಮುಖಾಂತರ ಮನವಿ ಮಾಡ್ಕೊತೀನಿ. ಮುಂದಿನ ತಲೆಮಾರಿಗೆ ಅವ್ರನ್ನ ನಾವು ಕೊಂಡ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಪ್ರಮುಖವಾದಂಥ ಒಂದು ಆಸೆ. ಮರೆಯೋದು ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಏನು ನಮ್ಮ ತಂದೆ ತಾಯಿಗಳು ನಮಗೆ ಆ ಸಿನಿಮಾಗಳನ್ನ ತೋರಿಸ್ತಾ ಇದ್ರು, ನಾವು ನಮ್ಮ ಮಕ್ಕಳಿಗೆ ತೋರಿಸೋದನ್ನ ನಾವು ಮರ್ತಿದ್ದೀವಿ. ಸೊ ಹಾಗಾಗಿ ಅದನ್ನು ನಾವು ಮಾಡಿದ್ರೆ ಆ ಕೆಲಸನ ಖಂಡಿತ ಅವ್ರಿಗೆ ಇಷ್ಟಪಡ್ತಾರೆ ಆ ಚಿತ್ರಗಳನ್ನ. ನಮ್ಮ ನಮ್ಮ ತಪ್ಪುಗಳು ಅಲ್ಲಿ ಆಗ್ತಾ ಇರೋವಂಥದ್ದು ಯಾವುದು ಒಳ್ಳೇದಿದೆ ಅದನ್ನು ಮಕ್ಳಿಗೆ ಕೊಡುವಂಥ ಕೆಲಸ ನಾವು ಮಾಡಿದ್ರೆ ಮುಂದಿನ ತಲೆಮಾರು ಅದನ್ನು ಖಂಡಿತ ನೆನ್ಪಿಟ್ಕೊತಾರೆ, ಅದಕ್ಕೆ ಬೇಡಿಕೆ ಬರುತ್ತೆ. ಅದೇ ಸರ್, ಈಗ ನಾನು ನನ್ನ ನನ್ನ ಮಗ ಒಂದನೇ ಕ್ಲಾಸ್ನಲ್ಲಿ ಓದ್ತಿದ್ದಾನೆ. ಅವನಿಗೆ ಈ ಕಾರ್ಯಕ್ರಮದ ಮಧ್ಯದಲ್ಲಿ ಸಿನಿಮಾಗಳು ನೋಡುವಂಥ ಒಂದು ಸಂದರ್ಭ, ಕೆಲವು ಮಾಹಿತಿಗಳು ತಗೋಬೇಕಾಗಿತ್ತು. ಅವನ್ನ ಕೂರಿಸಿ ಇಡೀ ಸಿನಿಮಾನ ತೋರಿಸಿದೆ. ಮಕ್ಕಳ ರಾಜ್ಯ ಸಿನಿಮಾ ಉಮೇಶ್ ಅವರು ನಾಯಕ ನಟರಾಗಿ ಮಾಡಿರ್ತಕ್ಕಂಥದ್ದು. ಅವನಿಗೀಗ ಅದು ಕ್ರೇಜ್ ಬೆಳೆದಿರುವಂಥದ್ದು. ಈ ಥರ ಚಿತ್ರಗಳು ನೋಡಬೇಕು, ಒಳ್ಳೆ ಹಾಸ್ಯ ಇದೆ, ನಗ್ಬೋದು ಅಂತ. ಆಮೇಲೆ ನೀವು ಕುಟುಂಬ ಸಮೇತ ಕೂತ್ಕೊಂಡು ಈಗಿನ ಹಾಸ್ಯವನ್ನು ಸವಿಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಇಂಥ ಹಾಸ್ಯಗಳು ಏನು ಸದಭಿರುಚಿಯ ಹಾಸ್ಯಗಳಿತ್ತು, ಅದು ನಮಗೆ ಬೇಕಾಗಿರುವಂಥದ್ದು. ಅದನ್ನು ನಾವು ಮುಂದಿನ ತಲೆಮಾರಿಗೆ ತಲುಪಿಸುವಂಥ ಕೆಲಸ ಮಾಡಲಿ ಅಂತ ಹೇಳಿ ನಾನು ಕೋರ್ಕೊತೀನಿ ಸರ್.